ಅಂಬೇಡ್ಕರ್ ಭವನ ಕಟ್ಟಡ ಭೂಮಿ ಪೂಜಾ ನೆರವೇರಿಸಿದ ಸಚಿವ ಎಚ್.ಕೆ. ಪಾಟೀಲ್. ಪಟ್ಟಣದ ಅಂಬೇಡ್ಕರ್ ಭವನ ಕಟ್ಟಡ ಭೂಮಿ ಪೂಜೆಯನ್ನು ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸಚಿವ ಎಚ್.ಕೆ. ಪಾಟೀಲ್ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸುಮಾರು 196.88 ಲಕ್ಷ ರೂಪಾಯಿಗಳ ಮೊತ್ತದಲ್ಲಿ ನಿರ್ಮಾಣವಾಗುತ್ತಿರುವ ಅಂಬೇಡ್ಕರ್ ಭವನ ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು, ಹಾಗೆ ಒಂದು ವರ್ಷದೊಳಗಾಗಿ ಸಂಪೂರ್ಣ ಕಟ್ಟಡ ಕಾಮಗಾರಿ ಮುಗಿಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಚಂದ್ರು ಲಮಾಣಿ, ನಿರ್ಮಿತ ಕೇಂದ್ರದವರು ಈ ಹಿಂದೆ ಕಟ್ಟಿದ ಹಲವಾರು ಭವನಗಳು ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವಾಗ ಎಕೋ ಸೌಂಡ್ ಬರ್ತಾ ಇದೆ. ಹೀಗಾಗಿ ಒಳ್ಳೆಯ ಆರ್ಕಿಟೆಕ್ಚರ್ ಅವರನ್ನ ಸಂಪರ್ಕಿಸಿ ಯಾವುದೇ ತೊಂದರೆ ಆಗದಂತೆ ಕಟ್ಟಡ ನಿರ್ಮಾಣವನ್ನ ಮಾಡಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ, ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ದೇವಕ್ಕ ಗುಡಿಮನಿ, ಐಜಿ ಸನದಿ, ಹುಮಾಯನ್ ಮಾಗಡಿ, ಮುತ್ತುರಾಜ ಬಾವಿಮನಿ, ನಾಗರಾಜ ಲಕ್ಕುಂಡಿ ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಬಸವರಾಜ್ ನವಲ್ಗುಂದ, ಶಿರಹಟ್ಟಿ.
ಭಾಗವಹಿಸಿದಂತ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಎಚ್.ಕೆ. ಪಾಟೀಲ್ ಸರ್ ಅವರಿಗೆ ಇವತ್ತಿನ ಈ ಕಾರ್ಯಕ್ಕೆ ಅವರಿಗೆ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಒಂದು ಸಮುದಾಯ ಭವನ ನಿರ್ಮಿತಿಗಳು ಕೇಳ್ಕೊಳ್ಳೋದನ್ನ ಎಲ್ಲ ನಮ್ಮ ಸಮುದಾಯ ಭವನ ಏನೇನು ಕಟ್ಟ್ಯಾರ ಎಲ್ಲನೂ ಸಹಿತ ಎಕೋ ಆಗ್ತಿದಾವೆ ಸರ್. ಆ ಎಕೋ ಆಗದೆ ಇರುವಂಗ ಕಟ್ಲಿಕ್ಕೆ ಅವ್ರಿಗೆ ಒಂದು ಮನವಿನೂ ಸಹಿತ ಮಾಡ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿರೋ ಸಮುದಾಯ ಭವನ ನಾವೆಲ್ಲ ನೋಡಿದ್ವಿ, ಅದನ್ನ ಒಳಗ್ ಕುಂದ್ರಕ್ಕೂ ಆಗಲ್ಲ, ಅದಕ್ಕಿಂತ ಹೊರಗೆ ಕುಂತ ಕಾರ್ಯಕ್ರಮ ಮಾಡುವಂತದ್ದೇ ಚಲೋ ಅನ್ನೋ ಲೆಕ್ಕದಲ್ಲಿ ನಾನು ನೋಡಿದ್ದೀನಿ ಸರ್. ಮೂರು ಸಮುದಾಯ ಭವನ ಸರಿಯಾಗಿ ಆಗಿಲ್ಲ ಸರ್. ಎಕೋಸ್ಟಿಕ್ ಅಂದ್ರೆ ಎಕೋ ಆಗ್ತಾವ ಸರ್, ಯಾರು ಒಳಗ್ ಕುಂತು ನೋಡ್ಲಿಕ್ಕೆ ಆಗ್ತಿಲ್ಲ. ಮೊನ್ನೆ ವಾಲ್ಮೀಕಿ ಭವನದ್ದು ಸಹಿತ ಅವ್ರಿಗೆ ಹೇಳಿದ್ವಿ ಸರ್, ವಾಲ್ಮೀಕಿ ಭವನನು ಸಹಿತ ಒಳಗಡೆ ಮಾಡ್ಬೇಕಂದ್ರೆ ನಮ್ಗೆ ಕಷ್ಟ ಆಗ್ತಿದೆ. ಅದಕ್ಕೆ ದಯವಿಟ್ಟು ನೀವು ಯಾರು ಒಪಿನಿಯನ್ ತಗೋತೀರಿ, ಒಳ್ಳೆಯ ಒಬ್ರು ಆರ್ಕಿಟೆಕ್ಚರ್ದು ಯಾರು ಒಪಿನಿಯನ್ ತಗೊಂಡು ನೀವು ಮಾಡ್ಕೊಡ್ಬೇಕು ಅನ್ನೋದು ಒಂದು ವಿನಂತಿ. ಎರಡನೇದು ಸಾಹೇಬ್ರ ಗಮನಕ್ಕೆ ತರೋದು ನಮ್ಮ ಕೋರ್ಟಿಗೆ ಐಡೆಂಟಿಫೈ ಮಾಡಿ ಅವತ್ತಿನ ದಿನ ಹೈಕೋರ್ಟಿನ ಜಡ್ಜ್ ಬಂದು ಅದಕ್ಕೆ ರೋಡ್ ಇಲ್ಲ ಅಂತ ಹೇಳಿ ಸ್ವಲ್ಪ ರಿಜೆಕ್ಟ್ ಮಾಡಿ ಹೋಗಿದ್ದಾರೆ ಸರ್. ಹಾಗಾಗಿ ನಮಗಿಲ್ಲಿ ಒಂದು ಸೂಕ್ತವಾದ ಯಾರು ರೈತರದಾರ ಅದಕ್ಕೆ ಅದನ್ನೊಂದು ಕ್ರಮ ತಗೋಬೇಕನ್ನೋದು ಒಂದು. ಎರಡನೇದಾಗಿ AEE ಸಬ್ ಎಸ್ಕಾಂ ಒಂದು ಆಫೀಸ್ ಆಗಬೇಕಾಗಿದೆ ಸರ್. ಇವತ್ತು ತಾಲೂಕಾಗಿದೆ, AEE ಉಪವಿಭಾಗ ಆಗುವಂಥದ್ದು ಸಹಿತ ಬಹುಮುಖ್ಯವಾಗಿರುವಂಥದ್ದು. ಹಾಗಾಗಿ ಅದನ್ನು ಸಹಿತ ಮಾಡಿಕೊಡುವ ನಿಟ್ಟಿನೊಳಗೆ ನಾವು ಎಚ್.ಕೆ. ಪಾಟೀಲ್ ಸಾಹೇಬರಿಗೆ ಒಂದು ಮನವಿಯನ್ನು ಮಾಡ್ತಿದ್ವಿ. ಇನ್ನು ಸಾಹೇಬ್ರ ನೇತೃತ್ವದಲ್ಲಿ ಬಹುಶಃ ನಮ್ಮ ಮಠಕ್ಕೆ ಏನು ಸೋಟೂರು ಅಂತ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, 22 ರೂಪಾಯಿ ರಿಂಗ್ ರೋಡ್ ಅನ್ನು ಮಾಡಿಕೊಡುವಂಥದ್ದು ಸಹಿತ ಅವರ ನೇತೃತ್ವದಲ್ಲಿ ಆ ಕೆಲಸನೂ ಸಹಿತ ಮುಂದೆ ಬರುವಂತಹ ದಿನದಲ್ಲಿ ಅದು ಸಹಿತ ಕೆಲಸವನ್ನ ಆಗ್ತದೆ ಅಂತ ಹೇಳಿ ಕೇಳ್ಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ.
ಒಂದು ವರ್ಷದಾಗ ಮುಗಿಸ್ಬೇಕು. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳು ಇಲ್ಲೇ ಅದಾರ, ಓದ್ತಾರವರು. ಒಂದು ವರ್ಷ ಅಂದ್ರೆ ಇವತ್ತು 17, ನೀವು 2026. ಹಾಗಾಗಿ ನಮ್ಮನ್ನ ಚಂದ್ರವ್ರನ್ನ, ರಾಮಣ್ಣವ್ರನ್ನ, ಸುಜಾತನ, ಬಳ್ಳಾರಿ ಮಾಸ್ಟರ್ನ, ಇವತ್ತು ಯಾರ್ಯಾರು ನಾವು ಭೂಮಿ ಪೂಜೆ ಪಾಲ್ಗೊಂಡು ನಮ್ಮನ್ನು ಕರೆಸಿ ಉದ್ಘಾಟನೆ ಮಾಡ್ತೀವಿ. That should be your program. Thank you.